ಗಾಂಧಿ ಹತ್ಯೆಯಲ್ಲಿ ಆರೆಸ್ಸೆಸ್‌ನ ಪಾತ್ರವಿತ್ತ? JL Kapoor ಆಯೋಗದ ವರದಿಯಲ್ಲಿ ಏನಿದೆ? ಕಾಂಗ್ರೆಸ್ನ ಈಗಿನ ನಾಯಕರು ಪದೇ ಪದೇ ಗಾಂಧಿ ಹತ್ಯೆ ಮಾಡಿದ್ದು ಆರ್ಎಸ್ಎಸ್ ಅಂತ ಹೇಳ್ತಾ ಇರೋದು ಯಾಕೆ? ಆರ್ಎಸ್ಎಸ್ನ ಮೇಲಿನ ಈ ಆರೋಪ ಕಾನೂನಾತ್ಮಕವಾಗಿ ಎಷ್ಟು ಸತ್ಯ? ಸ್ನೇಹಿತರೆ, ಕರ್ನಾಟಕದ IT BT ಮತ್ತು RDPR ಸಚಿವರಾಗಿರುವಂತಹ PriyankKharge ಅವರು ಸಾರ್ವಜನಿಕ ಸ್ಥಳಗಳಲ್ಲಿ ಆರ್ಎಸ್ಎಸ್ನ ಕಾರ್ಯಚಟುವಟಿಕೆಗಳಿಗೆ ನಿಷೇಧ ಹೇರಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಬರೆದ ಪತ್ರದ ಬಗ್ಗೆ ನಾಡಿನಾದ್ಯಂತ ಪರ ವಿರೋಧದ ಚರ್ಚೆಗಳಾಗುತ್ತಾ ಇದೆ. ಈ ಚರ್ಚೆಯಲ್ಲಿ ಬಳ್ಳಾರಿಯ ಸಂಸದರು ಆಗಿರುವಂತಹ ಈ ತುಕಾರಾಂ ಅವರು ಗಾಂಧಿ ಹತ್ಯೆ ಮಾಡಿದ್ದು ಆರ್ಎಸ್ಎಸ್ನ ನಾಥೂರಾಮ್ ಗೋಡ್ಸೆ, ಹೀಗಾಗಿ ಹುಷಾರಾಗಿರ್ಲಿ, ಏನೂ ಅವಘಡ ಆಗದೇ ಇರಲಿ ಅಂತ ಮುನ್ನೆಚ್ಚರಿಕೆ ಕ್ರಮ ಕೈಗೊಳ್ಳೋದಕ್ಕೆ ಹೇಳಿದ್ದಾರೆ ಅಂತ PriyankKharge ಅವರ ಪತ್ರವನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಅವರೇನು ಹೇಳಿದ್ದಾರೆ ಅನ್ನೋದನ್ನ ಒಂದು ಸಲ ನೀವೇ ನೋಡಿಕೊಂಡು ಬನ್ನಿ. ಇದು ತುಕಾರಾಂ ಒಬ್ಬರದ್ದೇ ಅಲ್ಲ, ಕಾಂಗ್ರೆಸ್ನಲ್ಲಿರುವಂತಹ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲ ನಾಯಕರದ್ದು ಕೂಡ ಇದೇ ವಾದ. ಗಾಂಧಿ ಕೊಂದಿದ್ದು ಆರ್ಎಸ್ಎಸ್, ಗಾಂಧಿ ಹಂತಕ ಗೋಡ್ಸೆಗೂ ಆರ್ಎಸ್ಎಸ್ಗೂ ಸಂಬಂಧ ಇತ್ತು, ಹಾಗಾಗಿಯೇ ಆರ್ಎಸ್ಎಸ್ ಅನ್ನು 1948ರಲ್ಲಿ ನಿಷೇಧ ಮಾಡಿದ್ರು ಅನ್ನುವಂಥದ್ದು ಕಾಂಗ್ರೆಸ್ ಹಾಗೆ ಕಮ್ಯುನಿಸ್ಟರ ಆರೋಪ. ಹಾಗಾದರೆ ಗಾಂಧಿ ಹತ್ಯೆಯಲ್ಲಿ ಆರ್ಎಸ್ಎಸ್ನ ಪಾತ್ರ ಇತ್ತ? ಗಾಂಧಿ ಹತ್ಯೆಯ ವಿಚಾರದಲ್ಲಿ ಆರ್ಎಸ್ಎಸ್ನ ಕಾರ್ಯಚಟುವಟಿಕೆಗಳ ಮೇಲೆ ನಿಷೇಧ ಹೇರಿದ್ದು ರಾಜಕೀಯದ ಷಡ್ಯಂತ್ರವೇ? ಗಾಂಧಿ ಹತ್ಯೆಯ ಒಳಸಂಚನ್ನ ತಿಳಿಯಲೆಂದೇ ರಚಿಸಲಾಗಿದ್ದಂತಹ JL Kapoor ಆಯೋಗದ ವರದಿ ಏನು ಹೇಳುತ್ತೆ? ಆರ್ಎಸ್ಎಸ್ನ ಮೇಲಿನ ಈ ಆರೋಪ ಕಾನೂನಾತ್ಮಕವಾಗಿ ಎಷ್ಟು ನಿಜ? ಎಲ್ಲ ವಿಚಾರದ ಬಗ್ಗೆ ಒಂದು ವಿಸ್ತೃತ ವಿಶ್ಲೇಷಣೆಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನವನ್ನು ನಾವೀಗ ಮಾಡ್ತಾ ಇದ್ದೇವೆ.